ಹಲೋ, ಒಂದು ಇದು ಕುರಿ ಶೆಡ್ಡು ಮಾಡ್ರನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ, ಚಿಕ್ಕದಾಗಿ ಪುಟ್ಟದಾಗಿ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಆದರೆ ಒಂದು ಹೈಟ್ ಕಮ್ಮಿ ಮಾಡಿಬಿಟ್ಟಿದ್ದಾರೆ, ಹೈಟ್ ಜಾಸ್ತಿ ಮಾಡಬೇಕಾಗಿತ್ತು. ಕಾವು ಹೊಡೆಯುತ್ತೆ, ಆದರೆ ವೆಂಟಿಲೇಷನ್ ಕೊಟ್ಟಿದ್ದಾರೆ. ಹೇಗಿದೆ ನೋಡಿ ಕುರಿಗಳು, ವಾವ್, ಎಲ್ಲ ದೃಷ್ಟಿ ಬಟ್ಟಿ ಇಟ್ಬಿಟ್ಟವ್ರೆ ಎಲ್ಲದಕ್ಕೂ. ಹಾಂ, ಎಷ್ಟು ತಿಂಗಳು ಮರಿ ಸಮಯವಾ?
ಸರ್ ಆಗಿದೆ ಒಂದು 14-15.
ಇಲ್ಲಿ ಇವರು ವೇಸ್ಟೇಜ್ ನೋಡಿ, ಇದು ಎಷ್ಟು ದಿವ್ಸಕ್ಕೆ ತೆಗಿತೀರಾ?
ಫ್ರೀ ಇದ್ದಾಗ ತೆಗಿತೀವಿ ಸರ್.
ಫ್ರೀ ಇದ್ದಾಗಲ್ಲ ಜಾಸ್ತಿ ಬಿಡಬೇಡಿ.
ಇಲ್ಲ ಇಲ್ಲ, ಒಂದು ವಾರ ಇಲ್ಲ 10 ದಿವಸ.
ಹಾಂ, ಅದು ಅದರಷ್ಟರಲ್ಲಿ, ಯಾಕಂದರೆ ಉಚ್ಚೆ ಇದು ಕೊಳ್ತು ಅಲ್ಲಿ ಗೊಬ್ಬರ ಚೆನ್ನಾಗಾಗುತ್ತೆ ಇಲ್ಲ ಅನ್ನಲ್ಲ, ಹೊಲಕ್ಕೆ ಕುರಿಗೆ ಎಫೆಕ್ಟ್ ಆಗಬಾರ್ದು.
ವಾರ ಇಲ್ಲ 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 ಇಲ್ಲ, ಅದೇನಿಲ್ಲ, ಅದಕ್ಕೆ ಆ ಥರ ಮಾಡಿರೋದು.
ನೋಡಿ ಹೇಗೆ ಮಾಡಿದ್ದಾರೆ, ಟೇಪರ್ ಮಾಡಿದ್ದಾರೆ. ಏನು ಸುಮ್ಮನೆ ಹಿಂಗೆ ಎಳ್ಕೊಂಡ್ರೆ ಬಂದ್ಬಿಡುತ್ತೆ.
ಹಾಂ
ಆಮೇಲೆ ನೀರು ಬಿಟ್ಟು ಬಿಟ್ಟು ಅಂದರೆ ಚೈ ಅಂತ ನೀರಲ್ಲಿ ಹೊಟ್ಟೋಗುತ್ತೆ.
ಹಾಂ, ಆಚೆ ಹೊರ್ಟೋಗ್ತದೆ, ಚರಂಡಿ ಹೊರ್ಟೋಗ್ತದೆ.
ಹಾಂ, ಹೆಂಗವ್ರು ನೋಡ್ರಿ, ನೋಡ್ತಾ ನೋಡ್ರಿ ಇವನು ಡೈ ಡೈ ಹೊಡಿಯ, ಡಿಕ್ಕಿ ಹೊಡಿಯ. ಆದರೆ ಎಷ್ಟು ಚೀಪಾಗಿ ಮಾಡಿದ್ದಾರೆ ಅಂದರೆ ಶೆಡ್ ಇಂಪಾರ್ಟೆಂಟ್. ಇಲ್ಲಿ ಹಿಂದ್ಗಡೆ ಒಂದು ಕಲ್ಲು ನಿಲ್ಲಿಸ್ಬಿಟ್ಟಿದ್ದಾರೆ, ಚಪ್ಪಟಿ ಕಲ್ಲು. ಗಾರೆ ಕೊಟ್ಟಿಲ್ಲ ಕೆಲಸ. ಇದೊಂದು 4 ಅಡಿ 3 ಅಡಿ ಗಾರೆ ಕಲ್ಸವ್ರೆ, ಮತ್ತು ವೆಂಟಿಲೇಷನ್ ಮಾಡಿಬಿಟ್ಟವ್ರೆ. ಸಖತ್ತಾಗಿ ಮಾಡಿದ್ದಾರೆ. ಎಷ್ಟು ಕುರಿ ಇದೆ ಸಮಯ ಇಲ್ಲಿ?
25 ಇದೆ ಸರ್,
ಬನ್ನಿರಿ ಇಲ್ಲಿ ಮುಂದೆ.
25 ಇದೆ ಸರ್.
ತಮ್ಮ ಹೆಸರು?
ನಂದೀಶ್ ಅಂತ ಸರ್.
ನಂದೀಶ್ ಅಂತ. ಬನ್ನಿ ನೀವು.
ಮೊನ್ನೆ ಆಸಿಫ್.
ಹಾಂ, ಆಸಿಫ್ ನಂದೀಪ್ ಅವರು ಇಬ್ಬರೂ ಒಂಥರ ಒಂದೇ ತಾಯಿ ಮಕ್ಕಳಿದ್ದಂಗೆ ಅವರು.
ನಮಸ್ಕಾರ.
ಹೌದು,
ಹಾಂ, ಸ್ವಲ್ಪ ಇದ್ರ ಬಗ್ಗೆ ಹೇಳಿ ಸರ್, ಕುರಿ ಬಗ್ಗೆ.
ಆಸಿಫ್ ಮಾತಾಡ್ತಾರೆ ಸರ್, ನಮಗಿಂತಲೂ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ.
ಏನೇ ಇರಲಿ ನೀವು ಮಾತಾಡಿ, ಇಬ್ಬರೂ ಮಾತಾಡಿ.
ಮಾತಾಡಿ.
ಏನಿಲ್ಲ,
ನೀನು ಕುರಿ ಮೇಯ್ಸಲ್ಲ ನೀನು?
ವ್ಯವಸಾಯ ರೈತ
ಹಾಂ,
ಅಲ್ಲ, ನೀ ಕುರಿ.
ಮಾತಾಡ್ರಿ.
ನೀನು ಸುಮ್ಮನಿರ್ಬೇಕು ನಾಗರಾಜ್, ಅವ್ರು ಚೆನ್ನಾಗಿ ಲ್ಯಾಂಗ್ವೇಜ್ ಚೆನ್ನಾಗಿ ಮಾತಾಡ್ತಾರೆ. ಮಾತಾಡಿ ಆಸಿಫ್,
ಹಾಂ,
ಎಲ್ಲಿ ಸರ್?
ಮಾತಾಡಿ.
ಇದು ನಮ್ಮದು ಎರಡನೇ ಬ್ಯಾಚು.
ಎರಡನೇ ಬ್ಯಾಚು.
ನಾವು ವರ್ಷಕ್ಕೆ ವರ್ಷ ಸಾಕ್ತೀವಿ.
ಹಾಂ,
ಇವಾಗ ಆಲ್ರೆಡಿ ರೆಡಿ ಆಗಿದೆ.
ವರ್ಷಕ್ಕೆ ವರ್ಷ ಅಂದರೆ ಬಕ್ರೀದ್ಗೋಸ್ಕರ ಸಾಕ್ತೀರಾ?
ಹೌದು ಸರ್, ಬಕ್ರೀದ್ಗೋಸ್ಕರ ಸಾಕ್ತೀವಿ.
ಹಾಂ ಹಾಂ
ನಾವು ಚೆನ್ನಾಗಿ ನೋಡಿಕೊಂಡು ಸಾಕೋದು ಸರ್.
ಹಾಂ,
ಯಾಕಂದರೆ ಬಹಳ ಜನ ಮರಿ ನೋಡಿದ ತಕ್ಷಣ ಖುಷಿ ಆಗಬೇಕು.
ಚೆನ್ನಾಗಿರೋ ಬೀಡು ಜಾತಿ ತರ್ತೀರಾ?
ಹೌದು, ಮತ್ತು ಆರ್ಗ್ಯಾನಿಕ್ ನಾವು ಸಾಕ್ತೀವಿ ಸರ್, ನ್ಯಾಚುರಲ್ ಆಗಿ ಸರ್.
ಆರ್ಗ್ಯಾನಿಕ್ಕು, ನ್ಯಾಚುರಲ್ ಆಗಿ.
ಯಾರಾದರೂ ಬನ್ನಿದ ತಕ್ಷಣ ನಮ್ಮ ಮರಿಗೆ ನೋಡಿದ ತಕ್ಷಣ ಖುಷಿ ಆಗಬೇಕು ಸರ್.
ಹಾಂ,
ಮತ್ತು ನಾವು ಮೇನ್ ಇಂಪಾರ್ಟೆಂಟ್ ನೋಡೋದು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಸರ್.
ಹೌದೌದು.
ಕಸ್ಟಮರ್ ಖುಷಿ ಇದ್ದರೆ ನಾವು ಖುಷಿ ಸರ್.
ಹಾಂ,
ಓಕೆ, ಕಸ್ಟಮರ್ ರಿಕ್ವೈರ್ಮೆಂಟ್ ನೋಡಿಕೊಂಡು ನಾವು ಒಳ್ಳೆ ಕುರಿ ಕಸ್ಟಮರ್ಗೆ ಕೊಡ್ತೀವಿ ಸರ್.
ಹ್ಞೂ, ಎಷ್ಟು ತಿಂಗಳು ಮರಿ ತರ್ತೀರಾ ನೀವು ಫಸ್ಟು?
ಸರ್ 4ರಿಂದ 5 ತಿಂಗಳು ಮರಿ ತೊಗೊಳ್ತೀವಿ.
ಹಾಂ
ನಾವು ರೈತನ ಹತ್ರ ತೊಗೊಳ್ಳೋದು ಸರ್.
ಹಾಂ ಹಾಂ,
ಸಂತೆ ಕಡಿಮೆ ಹೋಗೋದು, ಹಳ್ಳಿ ಮೇಲೆ ಓಡಾಡಿ ಒಳ್ಳೆ ಸೆಲೆಕ್ಷನ್ ಮಾಡಿಕೊಂಡು ತೊಗೊಂಡು ಬರೋದು ಸರ್.
ತೊಗೊಂಬರ್ತೀರಾ? ಹಾಂ, ಓ, ನಾನು ಒಂದು ವಿಡಿಯೋ ನೋಡ್ಬಿಟ್ಟು ಅಲ್ಲೆಲ್ಲ ಹೋಗಿದ್ರಾ?
ಹೌದು,
ಎಂಥ ಊರು?
ಮಳವಳ್ಳಿ, ಮದ್ದೂರು ಮತ್ತು ಲಕ್ಕೂರು.
ಹಾಂ, ಇದು ಇನ್ನು ಹಾಂ, ಲಕ್ಕೂರಿಗೆ ಹೋಗಿದ್ರಾ?
ನಿಮ್ಮ ವಿಡಿಯೋಸಿಂದ ಬಹಳ ನಮಗೆ ಸಪೋರ್ಟ್ ಆಯಿತು ಸರ್.
ಹಾಂ
ಯಾಕಂದರೆ ನೀವು ಬೇರೆ ಬೇರೆ ಕಡೆ ನೀವು ಹೋಗಿ ರಿಸರ್ಚ್ ಮಾಡಿ ನೀವು ಒಳ್ಳೆ ತಳಿ ತೋರಿಸ್ತೀವಿ, ನಮಗೆ ಒಂದು ವರ್ಕೌಟ್ ಆಗುತ್ತೆ ಇದು.
ಹಾಂ, ಹೌದೌದು. ಮತ್ತು ರೈತರಿಗೆ ವರ್ಕೌಟ್ ಆದ್ರೇ ಅವ್ರ ಜೀವನ, ಅದು ಉಸಿರು ಅದು.
ಹೌದು ಸರ್. ಇವತ್ತು
ನಾವು 5 ರೂಪಾಯಿ ಹಾಕಿದ್ದು 7 ರೂಪಾಯಿ ಬರಲಿ ರೀ, 10 ರೂಪಾಯಿ ಬೇಡ ನಮ್ಗೆ ಹೇಳೋದು. ನಮಗೊಂದು ಕಸುಬು ಇರಬೇಕು, ಒಂದು ವೃತ್ತಿ ಇರಬೇಕು. ಆಮೇಲೆ ಹೇಳಿ ಸರ್,
ಮತ್ತು ಬಹಳ ಇಷ್ಟದಿಂದ ಮೇಯಿಸ್ತೀವಿ ನಾವು.
ಇದೆಲ್ಲ ಈ ಬಕ್ರೀದ್ಗೋಸ್ಕರನ? ಈ ಬಕ್ರೀದ್ಗೆ ನೋಡಿ, ಈ ಬಕ್ರೀದ್ಗೆ ಸಖತ್ತಾಗಿ ಸಾಕಿದ್ದಾರೆ.
ಹೌದು ಸರ್.
ಒಂದು ಕುರಿ ಎಷ್ಟು ತೂಕ ಬರುತ್ತೆ ಸಮಯ?
ಎಷ್ಟು ಬರುತ್ತೆ ನಾವು? 50ರಿಂದ 60 kg ಬರುತ್ತೆ ಸರ್.
ಹೌದಾ?
ಹೌದು ಸರ್.
ಒಂದು ಚಿಕ್ಕವು ಇದೆ ಇದರೊಳಗೆ,
ಹ್ಞೂ
ಇದು ಚಿಕ್ಕ
ಬಂಡೂರು.
ಬಂಡೂರು ಸರ್.
ಬಂಡೂರು ಪ್ಯೂರ್ ಕ್ವಾಲಿಟಿ ಇದು ಸರ್ ಇದು.
ಹಾಂ ನೋಡಿ, ಆಮೇಲೆ ಇನ್ನೊಂದು, ನಮ್ಮ ಬಕ್ರೀದ್ಗೆ ಈ ಐಬಾಗಿರೋ ಕುರಿ ನಾವು ತೊಗೊಳಲ್ಲ ಅಂತಾರೆ ಅವರು. ಆ ಥರ ಇದು ಚೆನ್ನಾಗಿದೆ,
ಇಲ್ಲ ಸರ್, ಐಬಿರೋದು ಯಾವುದೂ ಇಲ್ಲ.
ಯಾವುದಿಲ್ಲ, A to Z.
ಆ ಥರದ ನಾವು ಮೊದಲೇ ಸಂತೆಯಲ್ಲಿ ಮಾರ್ಬಿಡ್ತೀವಿ.
ಹಾಂ, ಇವನು ಸಖತ್ತಾಗಿದೆ ನೋಡ್ರಿ.
ನೀವು ಮಾತಾಡ್ತೀವಿ, ನಾವು ಕೊಟ್ಟಿದ್ದೀವಿ, ಮಾತಾಡಿ.
ನೀ ಕಲಿಯೋದು ಯಾವಾಗ?
ಬೇಡ, ಅವ್ರು ಮಾತಾಡಿ.
ಏನ ನೀ ಕಲಿಯೋದು?
ಬೇಡ, ಅವ್ರು ಮಾತಾಡ್ತಾರೆ. ಲ್ಯಾಂಗ್ವೇಜ್ ಚೆನ್ನಾಗಿ.
ತುಂಬ ಇದು ಎಷ್ಟು ಖರ್ಚಾಯ್ತು ಸ್ವಾಮಿ ಇದು ಶೆಡ್ಗೆ?
ಒಂದು 2.5 ಲಕ್ಷ ಆಯಿತು ಸರ್.
ಬರೇ ಶೆಡ್ಗೆ 2.5 ಲಕ್ಷ ಎಲ್ಲನೂ.
ಹ್ಞೂ, ಇದು ಎಲ್ಲ ಟೋಟಲ್ ಕಲ್ಲು ನಮ್ಮ ಹತ್ರ ಇತ್ತು, ನಮ್ದು ಇನ್ನೆಲ್ಲ ಕೊಂಡ್ಕೊಂಬಂದು ಹಾಕಿರೋದು ಸರ್.
ಹಾಂ ಹಾಂ, 2.5 ಲಕ್ಷದಲ್ಲಿ. ಆದರೆ ನೀವು ಎಷ್ಟು ಈಗ 2 ಕ್ರಾಪ್ ಮಾರಿದ್ದೀನಿ ಅಂತಿದ್ದೀರಾ, ಎಷ್ಟು ಲಾಭ ತೊಗೊಂಡಿದ್ದೀರಾ?
ಹಾಂ, ಇದು ಎರಡನೇ ಕ್ರಾಪ್ ಸರ್, ಎರಡನೇ ಕ್ರಾಪು ಮೊನ್ನೆ.
ಇದು ಎರಡನೇ ಕ್ರಾಪಾ?
ಹಾಂ, ಇದು ಎರಡನೇ ಕ್ರಾಪ್.
ಒಂದು ಮಾರಿದ್ದೀರಾ ಲಾಸ್ಟ್ ಬಕ್ರೀದ್ಗೆ.
ಒಂದು ಮಾರಿದ್ವಿ. ಹಾಂ, ಒಂದು 10 ಪಟ್ಲಿ ಮಾಡಿದ್ದೆ ಸರ್ ಹೋದ ವರ್ಷ.
ಹಾಂ ಹಾಂ, ಓ, ಡಬಲ್ ಮಾಡಿದ್ರ ಈಗ, ಪ್ಲಸ್ ಮಾಡಿದ್ರ.
ಈ ಸಾರಿ ಒಂದು 20 ಮಾಡಿದ್ದೆ. ಹಾಂ ಹಾಂ,
ಹೌದು ಸರ್.
ಆ 10 ಪಟ್ಲಿಗೆ ಎಷ್ಟು ಬಂತು ನಿಮಗೆ ಲಾಭ?
1 ಲಕ್ಷ ರೂಪಾಯಿ ಸಿಕ್ಕಿತ್ತು ಹೋದ ವರ್ಷ.
ಹಾಂ
1 ಲಕ್ಷ ರೂಪಾಯಿ ಮರಿ ಮೇಲೆ ಹಾಕಿದ್ದೆ, 1 ಲಕ್ಷ ಸಿಕ್ಕಿತ್ತು.
ಹಾಂ
ಸರಿ ನೋಡೋಣ, ಹೋದ ಸಾರಿ ಮಾರ್ಕೆಟಿಂಗ್ ಬಿದ್ದೋಯ್ತಲ್ಲ ಸರ್ ಕುರಿದು.
ಹಾಂ, ಹೌದೌದು.
ಹ್ಞೂ ಹ್ಞೂ,
ಈ ಸಲ ಇನ್ನೂ ಡಬಲ್ ಮಾಡಿದ್ದಾರೆ, ಅದು ಇನ್ನೂ ಸ್ವಲ್ಪ ಜಾಸ್ತಿ.
ಈ ಸಾರಿ ಬಂಡೂರು ಅಂತೇಳಿ ಸಾಕಿದ್ದೀವಿ ಸರ್.
ಹಾಂ, ಈಗ ನೀವು ಮಾರೋದು ಡೈರೆಕ್ಟಾಗಿ ಬಂದು ತೊಗೊತಾರೋ ಇಲ್ಲ ಅಲ್ಲೇ ಏನೋ ಸಂತೆಗೆ ತೊಗೊಂಡು ಹೋಗ್ತೀರಾ?
ಸರ್, ಸಂತೆಗೆ ಕಡಿಮೆ ನಾವು ತಗೊಂಡು ಹೋಗೋದು.
ಇಲ್ಲ, ಇಲ್ಲೇ ಮಾರ್ಬಿಡ್ತೀವಿ ಸರ್.
ನಾವು ಸಂತೆಗೆ ಟಚ್ಚೇ ಮಾಡಲ್ಲ, ಯಾಕಂದರೆ ನಮ್ಮದು ಎಲ್ಲ ಕ್ವಾಲಿಟಿ ಮರಿಗಳು ಮತ್ತು ಎಲ್ಲ ಎಲ್ಲಿ ಬಂದು ತೊಗೊಂಡು ಹೋಗ್ತಾರೆ ಸರ್.
ಹಾಂ ಹಾಂ
ಏನಾಗಿದೆ, ಬಹಳ ಕಸ್ಟಮರ್ಗೆ ಕರೆಕ್ಟಾಗಿ ಒಳ್ಳೆ ಮರಿ ಸಿಗ್ತಾ ಇರಲಿಲ್ಲ.
ಹಾಂ,
ಇದು ಗ್ಯಾಪ್ ನಾವು ಇವಾಗ ಕ್ಲೋಸ್ ಮಾಡಿದ್ದೀವಿ ಸರ್. ಕಸ್ಟಮರ್ಸ್ ಏನು ಮಾಡ್ತಾರೆ ಗೊತ್ತಾ, ಬಂದು ನೋಡ್ತಾರೆ ಮರಿ, ನೋಡಿದ ತಕ್ಷಣ ಇವ್ರಿಗೆ ಇದೇ ಕ್ವಾಲಿಟಿದು ಬೇಕು, ಇದೇ ರಿಕ್ವೈರ್ಮೆಂಟ್ ಇರೋದು.
ಹೌದು,
ಒಂದು ಕಸ್ಟಮರ್ದು ಏನಿದೆ.
ಇಷ್ಟಪಟ್ಟು ಅಡ್ವಾನ್ಸ್ ಕೊಟ್ಟು ಹೋಗ್ತಾರೆ ಆ ಥರ.
ಹೌದು ಸರ್, ಹೌದು ಸರ್.
ಆಮೇಲೆ ಇವ್ರದ್ದು ಡ್ರೈ ಹಾಕ್ತಾರೆ, ಹುಲ್ಲು ಹಾಕ್ತಾರೆ.
ಹಸೆ ಮಾವು ಸಿಮುಲ್ ಹಾಕ್ತೀವಿ. ಇವಾಗ ಮೇವು ಕೊಯ್ತಾ ಇದ್ದೆ ನಾನು, ಅಲ್ಲೇ ಇದೆ ತೋಟದಲ್ಲಿ ಎತ್ಕೊಬರ್ಬೇಕು.
ಹಾಂ, ಹೌದಾ?
ಸೊಪ್ಪು, ಕಂಬಳಿ ಸೊಪ್ಪು.
ಅದಕ್ಕೆ ಮಿಷಿನ್ ಇದೆ ನೋಡಿ, ಒಂದು ಚಿಕ್ಕದಾಗಿ ಮಿಷಿನ್ ಇಟ್ಕೊಂಡಿದ್ದಾರೆ. ಅದು ಹೆಂಗೆ ಬೇಕಾದ್ರೂ ಮೂವ್ ಮಾಡ್ಬೋದು, ಅದಕ್ಕೆ ವೀಲು ಇದೆ.
ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದಾರೆ. ಈ ಸಲ ಒಂದು 3 ಲಕ್ಷ ಇಟ್ಕೋತೀರಾ?
ಅಂದರೆ ಜಾಸ್ತಿ
ಹಾಂ, 3 ಲಕ್ಷ ಅಂದ್ಕೊಂಡಿದ್ದೀವಿ ಸರ್. 3.
ಈಗ ಎಷ್ಟಿದೆ ಟೋಟ್ಲ್ ಇದು?
ಇದೊಂದು 24, 25 ಇದೆ ಸರ್.
ಹಾಂ, ಲಾಭ ಇರಲಿ. ಆಮೇಲೆ ತಮ್ಮ ಫೋನ್ ನಂಬರ್ ಕೊಟ್ಟಿದ್ದೇವರು, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಕೆಲವು ಜನ.
ಹಾಂ ಸರ್.
ಸರ್ ತಗೊಳ್ಳಿ ಸರ್ ನಂಬರು. ನನ್ನ ಹೆಸರು ಆಸಿಫ್ ಅಂತ.
ಹಾಂ, ಹೇಳಿ ಸರ್. ಹಾಂ, 99000 90 667.
99000 90 667 7. ನಮ್ಮ ಊರ ಹೆಸರು ಬಂದು ಮಠಬಾರ್ಲು,
ಮಟ್ಟಬಾರು.
ಹಾಂ
ಯಲಿಯೂರು ಗ್ರಾಮ ಪಂಚಾಯತಿ, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು.
ಹಾಂ, ಚನ್ನರಾಯಪಟ್ಟಣ ಅಂದರೆ ಹಾಸನಲ್ಲ, ಇದು ದೇವನಹಳ್ಳಿ ಚನ್ನರಾಯಪಟ್ಟಣ ಅಂತೀವಿ.
ಹೌದು, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಸರ್.
ಹಾಂ ಹಾಂ,
ಏರ್ಪೋರ್ಟಿಂದ ಜಸ್ಟ್ ನಮಗೆ ಒಂದು 10 ಕಿಲೋಮೀಟರ್ ಸರ್ ಅಷ್ಟೇ.
ಅಷ್ಟೇನಾ?
ಆರಾಮ ಬಂದು ಆರಾಮ ಹೋಗ್ಬೋದು ಸರ್.
ಹಾಂ, ಒಳ್ಳೆ ಕುರಿಗಳು ಸಿಗುತ್ತೆ, ಬಕ್ರೀದ್ಗೆ ಸಿಗುತ್ತೆ ನೋಡಿ. ಬಕ್ರೀಗೋಸ್ಕರ ಸ್ಪೆಷಲಾಗಿ ಸಾಕಿದ್ದಾರೆ. ತಮ್ಮದೇನೋ ನಂಬರ್ ಕೊಡ್ತೀರಾ?
ತಗೊಳ್ಳಿ ಸರ್.
ನಂಬರ್ ಹೇಳಿ ಅಣ್ಣ.
ಹಾಂ, 7892444 910 ಕಾಂಟ್ಯಾಕ್ಟ್ ಮಾಡಿ.
78924449110 0. ಹ್ಞೂ,
ಸಾರು ಇಬ್ಬರು ಅವರು ಪಾರ್ಟ್ನರ್ ಥರ, ಬ್ರದರ್ಸ್ ಥರ ಅವರು. ಬನ್ನಿ ನೋಡೋಣ. ಆದರೆ ಕುರಿಗಳು ಸಹ ಇವರು ಕ್ಲೀನಾಗಿ ಸ್ವಲ್ಪ ಸ್ನಾನ ಮಾಡಿಸ್ಬಿಟ್ಟಿದ್ರೆ.
ನಿನ್ನೆ ನಿಂಕ ತೊಳಿಬೇಕಂತಿದ್ದೀನಿ ಸರ್, ಮಳೆ ಮಾಡ 3 ವಾರ ನಿಂಕ ತೊಳಿಬೇಕಂತಿದ್ದೆ.
ಹಾಂ ಹಾಂ, ಹೌದು. ಈಗ ಮಾಡದಲ್ಲಿ ನೀವು ಏನು ತೊಳೆದ್ರೆ ಶೀತ ಆಗುತ್ತೆ, ತೊಳಿಯಲ್ಲ.
ಶೀತ ಆಗ್ತದೆ ಅಂತ ತೊಳೆದಿಲ್ಲ.
ಯಾಕೋ ಹೆದರ್ಕೋತೀರಾ?
ಆಕ್ಟಿವ್ ಆಗಿಲ್ಲ ಸರ್.
ಇವ್ ನೋಡ್ರಿ, ಇವ್ನು ಕೊಂಬು ನೋಡ್ರಿ, ಸಖತ್ತಾಗಿದೆ. ಕೇಳಿ ನನ್ನ ಮಗ ಇವನು.
ಕುರಿ ಬಹಳ ಖುಷಿ ಬಿದ್ದುಬಿಟ್ಟಿದ್ದಾರೆ ಸರ್ ನೀವು ಬಂದಿದ ತಕ್ಷಣ.
ಹಾಂ,
ನಮ್ಮ ರವ್ ಸರ್ ಬಂದಿದ್ದಾರಪ್ಪ, ಇದಕ್ಕೆ ಸ್ವಲ್ಪ ಬಹಳ ಖುಷಿಯಾಗಿದ್ದಾರೆ ಕುರಿಗಳು.
ಅಯ್ಯೋ ಖುಷಿ ಆಗ್ಬಿಡ್ರು, ತೋಡ ಕಟ್ ಮಾಡ್ಬಿಡ್ತಾರೆ ನಿಮ್ಮನ್ನ ಬಕ್ರೀದ್ಗೆ. ಇವು ಎರಡು ಜೊತೆ ಸಖತ್ತಾಗಿದೆ ರೀ ಇವ.
ಹೌದು ಸರ್.
ಸ್ವಲ್ಪ ವಯಸ್ಸು ಸ್ವಲ್ಪ ಜಾಸ್ತಿ ಇದೆಯಲ್ಲ ಇದು,
ಸರ್ 4 ಹಲ್ ಸರ್ ಅಷ್ಟೇ.
ನಾಲ್ಕಲ್ಲು.
ಹೌದು ಸರ್, ಅಂದರೆ ಗ್ರೋತ್ ಚೆನ್ನಾಗಿ ಬಂದಿದೆ.
ಹಾಂ,
ಅಂದರೆ ಈ ಸ್ವಲ್ಪ ಇದು ಬನ್ನೂರು ಕ್ರಾಸ್ ಸರ್ ಇದು.
ಬನ್ನೂರು ಕ್ರಾಸು ಸಖತ್ತಾಗಿದೆ ನೋಡಿ.
ಹೌದು ಸರ್.
ಏಯ್, ನೋಡಿದ ತಕ್ಷಣ ತಕ್ಷಣ ಬುಕ್ ಮಾಡ್ತಾರ್ರಿ.
ಮತ್ತೆ ಇದು ಎಲ್ಲ ಬಂದು ಒಳ್ಳೆ ಕ್ವಾಲಿಟಿ ಮರಿಗಳು ಎಲ್ಲ ಬನ್ನೂರು ಸರ್.
ಹ್ಞೂ ಹಾಂ
ಬನ್ನೂರು ಯಾಕಂದ್ರೆ ಬಹಳ ಜನ ಇಷ್ಟ ಬೀಳ್ತಾರೆ ಅಂದ್ರೆ ನೋಡೋಕ್ಕೆ ಒಂಥರ ಲುಕ್ ಇರುತ್ತೆ ಸರ್.
ಹಾಂ, ಲುಕ್ ಇರೋದಿರಲಿ, ಮಟನ್ ಆ ಥರ ಟೇಸ್ಟ್ ಇರುತ್ತೆ, ಚರ್ಬಿ ಕಮ್ಮಿ ಇರುತ್ತೆ.
ಹೌದು sir, correct sir, right sir.
ಯಾಕಂದರೆ ಅಂಥ ಮಹಾರಾಜರು, ಮೈಸೂರು ಮಹಾರಾಜರೇ ತಂದಿದ್ದು ಇದು ಬನ್ನೂರ್ದು, ಬೇರೆ ದೇಶದಿಂದ ಆಗ ತಂದಿದ್ದು.
ಹೌದು ಹೌದು ಸರ್,
ಹಾಂ, ಟೇಸ್ಟ್ ಇರುತ್ತೆ, ಅದಕ್ಕೆ ರೇಟು ಹಾಗೆ ಇರುತ್ತೆ.
Correct sir.
ಅದು ಮಾಂಸ ಟೇಸ್ಟೇ ಬೇರೆ ಇವ್ರದ್ದು. ಇದು ನೋಡಿ, ಇದು ಮೇವು ಹಾಕಕ್ಕೆ ಮಾಡಿದ್ದಾರೆ. ಇದು ತೊಳಿಬೋದಲ್ಲ ಕ್ಲೀನಾಗಿ ನೀರು ಹಾಕಿ?
ತೊಳಿತೀವಿ ಸರ್, ತೊಳಿತೀವಿ.
ಹಾಂ
ಡೈಲಿ ಬೆಳಗ್ಗೆ ಇದನ್ನೆಲ್ಲ ತೊಳೆದ್ಬಿಟ್ಟು ಜೋಳ ಹಾಕಿ ಆಮೇಲೆ ಮೇವು ಕೊಡ್ತೀವಿ
ಹಾಂ ಹೌದು. ನಿಮ್ಮ ಇದು ಫುಡ್ ಐಟಮ್ ಹೆಂಗೆ ಕೊಡ್ತೀರಾ ಅದೇ ಹೇಳಿ ನಿಮಗೆ.
ಸರ್. ಬೆಳಗ್ಗೆ ಜೋಳ ಕೊಡ್ತೀವಿ.
ಅರ್ಲಿ ಮಾರ್ನಿಂಗು ಎಷ್ಟೊತ್ತಿಗೆ?
ಹಾಂ, ಬೆಳಗ್ಗೆ ಒಂದು ಎದ್ದು ಬಂದು ಒಂದು 6:30 7 ಗಂಟೆ
6 ಗಂಟೆ 7 ಗಂಟೆಗೆ ಕೊಡ್ತೀರಾ?
ಜೋಳ ಕೊಡ್ತೀವಿ.
ಎಷ್ಟು ಯಾವ ಲೆಕ್ಕದಲ್ಲಿ ಕೊಡ್ತೀರಾ? ಎಷ್ಟು ಪರ?
ಒಂದು 150ರಿಂದ 200 ಗ್ರಾಮು ಇದರಲ್ಲಿ ಒಂದು 2.5 kg ಹಾಕ್ತೀನಿ ಸರ್.
ಹಾಂ, ಇಷ್ಟು ಕುರಿಗೆ.
ಹಾಂ, ಡೈಲಿ ಮುಸ್ಕಿನ ಜೋಳ ಇಲ್ಲ, ನೀರಲ್ಲಿ ನೆನೆ ಹಾಕ್ಬಿಟ್ಟು ಹಾಕ್ತೀವಿ ಸರ್.
ಹಾಂ, ಏನು ಜೋಳ? ಮುಸ್ಕಿನ ಜೋಳ. ಅದು ಏನೋ ಗ್ರೈಂಡ್ ಮಾಡಿರ್ತೀರಾ ಏನಾದರೂ? ಹಾಂ, ಹಂಗೆ ಸ್ವಲ್ಪ ತ್ಯಾವಾಗಿರಬೇಕು.
ತೇವಾಗಿರ್ತದೆ, ತಿನ್ನೋಕೆ ಚೆನ್ನಾಗಿರ್ತದೆ.
ಹಾಂ, ಆಮೇಲೆ ನೆಕ್ಸ್ಟ್ ಆದಮೇಲೆ 7 ಗಂಟೆ ಆದಮೇಲೆ ಏನು ಮೇವು?
ಹಂಗೆ ಮೇವು ಹಾಕ್ತೀವಿ ಸರ್. ಜೋಳ ಆದಮೇಲೆ ಹಸೆ ಮೇವು ಹಾಕ್ತೀವಿ ಸರ್, ಸೀಮುಲ್ಲು.
ಹಸಿದ ಮೇವು.
ಹಾಂ, ಆಮೇಲೆ ಈಗ 10 ಗಂಟೆಗೆ ನೀರಿಕ್ಕಿದಾಗ ಒಣಮೇವು ಕೊಡ್ತೀವಿ 2 ಟೈಮು.
ಹಾಂ ಹಾಂ, ನೀರು ಇದಕ್ಕೆ ಬಿಟ್ಬಿಡ್ತೀರಾ?
ಇಲ್ಲ ಇಲ್ಲ, ಡಬ್ಬದಲ್ಲಿ ಇಡ್ತೀವಿ ಸರ್.
ಓ, ಡಬ್ಬದಲ್ಲಿ ಒಳಗಡೆ ಇಟ್ಬಿಡ್ತೀರಾ?
ಹಾಂ, ಇಲ್ಲಿ ಇಲ್ಲಿ ಇಟ್ಬಿಟ್ಟು ತೊಳ್ಕೊಂಬಂದ್ರೆ ಅವು ಬೇಕಾದವು ಬೇಕಾದ ಕುಡ್ಕೋತವೆ.
ಇಲ್ಲೇ ಇಲ್ಲೇ ಇಟ್ಬಿಡ್ತೀರಾ? ಹಾಂ, ಆಮೇಲೆ ಅದಾದಮೇಲೆ?
ತಿರ್ಗಿ ಮಧ್ಯಾಹ್ನ 2 ಗಂಟೆಗೆ ನೀರು ಇಕ್ಬಿಟ್ಟು ಒಣಹುಲ್ಲು ಕೊಡ್ತೀವಿ.
ಹಾಂ, ನೋಡಿ ಈ ಥರ ನೀರು ಇಕ್ತಾರೆ.
ತಿರ್ಗಿ ರಾತ್ರಿ ಹಸೆ ಮೇವು ಕೊಡ್ತೀವಿ. ಹಾಂ, ಈ ಥರ ಇಕ್ತೀವಿ ಸರ್.
ಆಮೇಲೆ ಹೌದು ಸಿಸ್ಟಮ್. ಆಮೇಲೆ ನೀರಿಟ್ಮೇಲೆ ಒಣ ಹುಲ್ಲು ಹಾಕ್ತೀರಾ?
ಒಣಹುಲ್ಲು ಹಾಕ್ತೀವಿ.
ಅದು ಕಟ್ ಮಾಡಾಕ್ತೀರಾ?
ಹಾಂ, ಒಣಹುಲ್ಲು ಮಿಷಿನಲ್ಲಿ ಹಾಕ್ತೀವಿ ಫ್ರೀ ಇದ್ದಾಗ. ಮಿಷಿನ್ ಇಲ್ಲ ಅಂದರೆ ಹಂಗೆ ಹಾಕ್ಬಿಡ್ತೀವಿ.
ಹಾಂ
ಆಮೇಲೆ ರಾತ್ರಿ ತಿರ್ಗಿ ಹಸೆ ಮೇವು ಕೊಡ್ತೀವಿ. 2 ಟೈಮ್ ಹಸೆ ಮೇವು, 2 ಟೈಮ್ ಒಣಹುಲ್ಲು ಕೊಡ್ತೀವಿ ಸರ್, ಅಷ್ಟೆ.
ಹಾಂ, ಅಷ್ಟೇ. ಆಮೇಲೆ ಇದು ಮೈ ತೊಳೆಯೋದು ಸಮ್ಮರ್ನಲ್ಲಿ ಮಾತ್ರ ತೊಳೆಯೋದು, ಬಿಸಿಲು ಹೊಡಿಬೇಕು.
ಹಾಂ, ಬಿಸಿಲೊಡೆವಾಗೆ ತೊಳೆಯೋದು ಸರ್.
ಏನು ಕೆರೆಗೆ ಕರ್ಕೊಂಡು ಹೋಗ್ತೀರಾ? ಇಲ್ಲೇ ಹೊಡೆದು ಬಿಡ್ತೀರಾ?
ಇಲ್ಲ ಇಲ್ಲ, ಇಲ್ಲೇ ಪಂಪಲ್ಲಿ ತೊಳೆದು ಹಾಕ್ಬಿಡ್ತೀವಿ.
ಹಾಂ
ಏನು ಇಳಿಸಲ್ಲ ಸರ್.
ಹಾಂ, ತುಂಬ ಕ್ಲೀನಾಗಿ ಇಡ್ತಿದ್ರು ಇವರು. ಈಗ ಸ್ವಲ್ಪ ಗಲೀಜಾಗಿದೆ, ಮಳೆ, ಅದಕ್ಕೆ ಅವರು ತೊಳೆದಿಲ್ಲ, ಶೀತ ಆಗುತ್ತೆ ಅಂತ.
ಇಲ್ಲ ಸರ್, ಈ ವಾರ 10 ದಿನದಿಂದ ಮಳೆ ಅಲ್ವಾ, ವಾತಾವರಣ ಸರಿ
ಹಾಂ, ನೋಡಿ ಅದರ ಮೂಗ್ನಲ್ಲೇ ಗೊತ್ತಾಗ್ಬಿಡುತ್ತೆ ಅದ್ರ ಮೇಲೆ ಏನು ಎಷ್ಟು ಆರೋಗ್ಯವಾಗಿದೆ ಅಂತ. ಇಲ್ಲಾಂದರೆ ಒಂದೊಂದು ಮೂಗ್ನಲ್ಲಿ ಗೊನ್ನೆ ಸೋರ್ಸ್ಕೊಂಡಿರ್ತವೆ.
ಇಲ್ಲ ಇಲ್ಲ ಸರಿ.
ನೋಡಿ ಗೊಬ್ಬರ. ಹೌದು, ಇದು ಗೊಬ್ಬರ ನಿಮ್ಮ ಹೊಲಕ್ಕೆ ಹಾಕೋತೀರಾ?
ನಮ್ಮ ಹೊಲಕ್ಕೆ ಹಾಕ್ತೀವಿ ಸರ್.
ಮತ್ತು ಈ ಥರ ಹಾಕ್ಬಿಟ್ಮೇಲೆ ನೀವು ಯಾಕೆ ಸ್ವಾಮಿ ಔಷಧಿ ಹೊಡಿತೀರಾ?
ಇಷ್ಟು ಹೊಡಿತೀರಂದರೆ ಇನ್ಸೆಕ್ಟಿಸೈಡ್ಸ್ ಎಲ್ಲ ಬರುತ್ತಲ್ಲ ಸರ್, ಸೊಳ್ಳೆ ಪಳ್ಳೆ ಅವೆಲ್ಲ ಹೋಗ್ಬೇಕಲ್ಲ ಸರ್.
ಹಾಂ, ಅವಕ್ಕೆಲ್ಲ ಈಗ ಪ್ಲೇಟ್ನಲ್ಲಿ ಮೆಡಿಸಿನ್ ಇಟ್ಟರೆ ಅವೇ ಬಿದ್ದೋಗ್ತಾವೆಲ್ಲ. ಎಲ್ಲೋ ನೀವು ಚೆಂಡು ಹೂವು ಹಾಕಿ ಸುತ್ತೂ ನಿಮ್ಮ ತೋಟದಲ್ಲಿ, ಆ ಚೆಂಡು ಹೂಕ್ಕೆ ಹೊರ್ಟೋಗುತ್ತೆ, ಆ ಚೆಂಡು ಹೂವು ಅಟ್ರಾಕ್ಷನ್ಗೆ ಹೊರ್ಟೋಗುತ್ತೆ.
ಹಾಂ ಹಾಂ ಹಾಂ
ನೀವು ಬೆಲೆ ಇದು ಬೇರೆ ಕ್ರಾಪ್ಗೆ ಏಟ್ ಬೀಳಲ್ಲ. ಇದು ಮಿಷಿನು. ಸರ್, ಏನಾದ್ರು ಲೋನ್ ಮಾಡಿದ್ದೀರಾ?
ಏನು ಸರ್?
ಲೋನ್ ಏನಾದ್ರು ತೊಗೊಂಡಿದ್ದೀರಾ?
ಇಲ್ಲ ಇಲ್ಲ ಸರ್.
ಸ್ವಂತ ಮಾಡಿದ್ದಾರೆ ನೋಡಿ, ಸೆಲ್ಫ್. ಯಾವ ಗೌರ್ಮೆಂಟ್ಗೂ ನಂಬಿಲ್ಲ, ಯಾರು ಬೇಡ, ನಾವು ರೈತರು ನಾವು ಸಾಕ್ತೀವಿ ಗೌರ್ಮೆಂಟ್ನ ಅಂತಾರೆ ಅವರು. ಏನ್ರಿ ನೀವೇ ಸಾಕೋದು ಗೌರ್ಮೆಂಟ್ನ?
ಹೌದು ಸರ್, ನಾವೇ ಸಾಕ್ತೀವಿ ಸರ್.
ಹಾಂ, ಚೆನ್ನಾಗಿ ಸರ್ ಮಾಡಿದ್ದಾರೆ, ತುಂಬ ಶುದ್ಧವಾಗಿ ಇಟ್ಟವ್ರೆ.
ಈಗ ಈ ಕಡೆ ಮಾಡ್ತೀವಿ ಸರ್ ಸ್ಟ್ಯಾಂಡ್ ಹೆಣ್ಣು ಕುರಿಗೆ ಬ್ರೀಡಿಂಗ್ಗೋಸ್ಕರ.
ಹಾಂ, ಓ ಬ್ರೀಡಿಂಗೋಸ್ಕರ.
ಹಾಂ,
ಓ, ಈಗ ಸ್ವಲ್ಪ ಜಾಗ ಇದೆ, ಇನ್ನೂ ಇಂಪ್ರೂವ್ ಮಾಡ್ತೀರಾ?
ಮಾಡ್ತೀವಿ ಸರ್. ಈಗ
ಮಾಡಿದ್ರಲ್ಲ ಸ್ವಾಮಿ, ಸಂತೋಷ. ನಿಮ್ಮನ್ನು ನೋಡಿ ಇನ್ನೂ ಕೆಲವು ರೈತರು ಮಾಡಲಿ.
ಮಾಡ್ತಾರೆ ಬಿಡಿ ಸರ್, ಮಾಡ್ತಾರೆ
ಹಾಂ, ನೀವು ಹೇಳಬೇಕು. ಮನೇಲಿ ಕೂತ್ಕೊಂಡು ನಾನು ಮೇಲಿಂದ ಉದುರು ಅಂತ ದುಡ್ಡು ಉದುರಲ್ಲ.
ಮಾಡ್ತಾರೆ ಮಾಡ್ತಾರೆ ರೈತರು.
ಮೈದಾನಕ್ಕೆ ಹೋಗ್ಬೇಕು, ಕುಯ್ಕೊಂಬರ್ಬೇಕು, ಹುಲ್ಲು ಹಾಕಬೇಕು, ಸಾಕಬೇಕು, ಕಷ್ಟಪಡಬೇಕು.
ಮಾಡ್ಬೇಕು
ಕೈ ಕಟ್ಕೊಂಡು ನಿಂತ್ಕೊಂಡ್ರು ಆಗಲಿ, ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ.
ಎಲ್ಲ ಸ್ವಂತನೇ ಸರ್, ಲೇಬರಿಗೆ ಏನಿಲ್ಲ, ನಾವೇ ಮಾಡ್ಕೋತೀವಿ.
ಏನು ನೋಡಿ, ಅವರೇ ಮಾಡ್ಕೋತಾರೆ. ಮಾಡ್ಕೊಂಡ್ರೆ ಸಾಕಪ್ಪ, ಬೋನಸ್ ಇದ್ದಂಗೆ ಇದು.
ಹ್ಞೂ
ಆಮೇಲೆ ಇದು ಗಂಜಲದ ನೀರು ಎಲ್ಲಿ ಬಿಡ್ತೀರಾ?
ಚರಂಡಿಗೆ ಹೋಗ್ಬಿಡ್ತೇವೆ ಸರ್.
ಚರಂಡಿ ಬಿಡ್ಬೇಡ್ರಿ, ತೊಟ್ಟಿ ಮಾಡ್ಕೊಳ್ರಿ.
ತೊಟ್ಟಿ ಇದೆ, ಅದನ್ನ ತೋಟಕ್ಕೆ ಫ್ರೀ ಇದ್ದಾಗೆಲ್ಲ ತೋಟದಾಗ ಹಾಕಿ ಬಿಡ್ತೀನಿ ನೀರಲ್ಲೇ.
ಹಾಂ, ಯಾಕೆ ಚರಂಡಿ ಯಾಕೆ ಬಿಡ್ತೀರಾ? ಹಾಂ ಹಾಂ, ಅದಕ್ಕೆ ಬಿಡಿ, ನೀವು ವೇಸ್ಟ್ ಮಾಡಬೇಡಿ, ಮೋರಿಗೆ ಬಿಡಬೇಡಿ ದಯವಿಟ್ಟು.
ಸಂಪಿದೆ ನಮ್ಮದು, ಸಂಪು ಕಟ್ಟಿಬಿಡ್ತೀನಿ. ಇಲ್ಲ, ಸಂಪಕ್ಕೆ ಬಿಡ್ತೀನಿ, ಸಂಪಿಗೆ ಹಾಕ್ಬಿಡ್ತೀನಿ, ಸಂಪಾಗಿ ಹಾಕೊಂಡು.
ಹಾಂ, ಇದು ಎಷ್ಟು ಟ್ಯಾಕ್ಟ್ರ್ ಸಿಗುತ್ತೆ ನಿಮ್ಗೆ ಗೊಬ್ಬರ?
ಈಗ ನನ್ನ ಮಿನಿ ಟ್ಯಾಕ್ಟ್ರಾಗ ಒಂದು ಬಾಡಿ ಮಟ್ಟಕ್ಕೆ ಬರ್ತದೆ ಸರ್, ಒಂದು 10 ದಿವ್ಸಕ್ಕೆ.
ಹೌದಾ?
ಆ ಟ್ಯಾಕ್ಟ್ರಲ್ಲಿ
ಆ ಟ್ಯಾಕ್ಟ್ರೊಳಗೆ
ಬಾಡಿ ಮಟ್ಟಕ್ಕೆ ಬರ್ತದೆ 10 ದಿವಸಕ್ಕೆ.
10 ದಿವಸಕ್ಕೆ. ಇನ್ನೇನು ಬೇಕ್ರಿ? ಗೊಬ್ಬರನೂ ಆಯಿತು, ದುಡ್ಡು ಆಯಿತು,
ತೋಟದಲ್ಲೇ ಹೊಡೆದು ಬಿಡ್ತೀನಿ, ತೋಟಕ್ಕೆ ಹೊಡೆದು ಬಿಡ್ತೀನಿ ಡೈರೆಕ್ಟು, ತಿಪ್ಪೆಗೆ ಹಾಕಲ್ಲ.
ಡೈರೆಕ್ಟಾಗಿ ಹೊಡೆದ್ಬಿಡ್ತೀರ. ತೋಟನೂ ಇದೆಯಂತೆ
बहुत अच्छा है। तुमना इसमें इधर नीचे उतारे तो और अच्छा दिखता।
ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲ ಕೂಡಕ್ಕೆ ಸಾಕಿದ್ದಾರೆ ಅವರು.
और भी प्यारे दिखते हैं।
ಆಮೇಲೆ ಇದು ಕೂಡಕ್ಕೆ ಸಾಕಿದ್ರೆ ಉಗುರುಗಳು ಪ್ರಾಬ್ಲಮ್ ಆಗುತ್ತೆ, ಅದನ್ನು ನೋಡ್ಕೋತೀರಾ?
ನೋಡ್ಕೋತೀವಿ ಸರ್, ಕಟ್ ಮಾಡ್ತೀವಿ ಜಾಸ್ತಿ ಆದಾಗ ಕಟ್ ಮಾಡ್ಕೋತೀವಿ, ಕಟ್ ಮಾಡ್ತೀವಿ.
ಹಾಂ, ಉಗುರು ಇಂಪಾರ್ಟೆಂಟ್ ಅದು. ನೋಡಿ, ಎಲ್ಲ ಕಟ್ ಮಾಡಿಲ್ಲ ಅದ್ರದ್ದು ಹಿಂದ್ಗಡೆದು.
ಅಲ್ಲ, ಈಗ ತೊಳೆದಾಗ ಕಟ್ ಮಾಡಿದ್ರೆ ಮೆತ್ತಗಿರುತ್ತೆ ಸರ್.
ವೆಯ್ಟ್ को आप रिड्यूस करना चालू करते हो ऐसा।
ಹಾಂ, ಹೌದು.
ಈಗ ಬಕ್ರೀದ್ ಟೈಮಲ್ಲ, ಈಗೆಲ್ಲ ರೆಡಿ ಮಾಡ್ತೀವಿ.
ಈಗ ಬಕ್ರೀದ್ ರೆಡಿ.
ಹಾಂ, ಈ ಸಾರಿ ತೊಳೆದಾಗ ಆ ಗೋರುಗಳು ಅವೆಲ್ಲ ಕಟ್ ಮಾಡಿ.
ಬರೋ ತಿಂಗಳು 16ನೇ ತಾರೀಕು, ಬರೋ ತಿಂಗಳು 16ನೇ ತಾರೀಕಲ್ಲ ಬಕ್ರೀದು?
ಹೌದಾ ಸರ್?
उसका जो मीट क्वालिटी बहुत अच्छा।
ಹೌದಾ ಸರ್?